ಈಗ ಎಚ್ ಎಸ್ ಆರ್ ಮತ್ತೆ Narahalli ಇಂಥವರ ಬರವಣಿಗೆಯನ್ನೆಲ್ಲ ಓದುವಾಗ ನಮಗೆ ಒಂದು ಗುರುಭಾವ ಇರುತ್ತೆ. ಅದನ್ನು ಕಲಿಯುವಾಗ ನಾವು ತುಂಬಾ ಕಲ್ತೇವು ಅಂತ ಹೇಳಿದಾಗ ಅವರ ಬಗ್ಗೆ ನಮಗೆ ಒಂದು ಅತಿಯಾದಂಥ ಒಂದು ತುಂಬಾ ವಿಶಿಷ್ಟವಾದಂತಹ ಸಾಹಿತ್ಯಕ್ಕೆ ಮತ್ತೆ ಜ್ಞಾನಕ್ಕೆ ಸಂಬಂಧಪಟ್ಟಂತ ಒಂದು ಗೌರವ ಬಂದ್ಬಿಡುತ್ತೆ. ಆ ಗೌರವವನ್ನ ಇವರೆಲ್ಲ ಈ ಈ ವಿಮರ್ಶಕರೆಲ್ಲ ಕೊಡ್ತಾರೆ. ಮತ್ತೆ ಇವರು ಕನ್ನಡಕ್ಕೆ ಈಗಲೂ ಅವರು ಬಹಳ ಆ, ದೊಡ್ಡವರು. ಅಂದ್ರೆ ಸಾಹಿತ್ಯದಲ್ಲಿ ವಿಮರ್ಶೆಯ ಒಂದು ಅಂಶ ಕೆಳ ಮಟ್ಟಕ್ಕೆ ಇಳೀತಾ ಇದೆ ಅಂತ ಹೇಳುವಾಗ ಅವರು ತಮ್ಮ ವಿಮರ್ಶೆಯ ಸ್ಥೈರ್ಯದಿಂದಲೇ ಮತ್ತು ಆ ಮಾತುಗಳಿಂದಲೇ ಇವರಿಬ್ಬರು ಅದರನ್ನ ಎತ್ತಿ ಹಿಡಿದವರು. ಇದು ತೀರಾ ಯೋಗಾಯೋಗ ಸಂದರ್ಭ. ಅಂದ್ರೆ ರವಿಪ್ರಕಾಶ್ ಅವರನ್ನ ಕೆಲವು ಕೇಸುಗಳಲ್ಲಿ ನರಹಳ್ಳಿಯವರು ಎಂಗೇಜ್ ಮಾಡಿದ್ದಾರೆ. ಆಮೇಲೆ ಇವತ್ತು ನಮ್ಮ ಕೆಲವು ದೊಡ್ಡ ಆ ಬಿಲ್ಡಿಂಗ್ಗಳು ಇವೆಲ್ಲ ಆಗ್ಲಿಕ್ಕೆ ಕಾರಣ ಆ ಎಂಗೇಜ್ಮೆಂಟ್. ಅವರಿಗೆ ಅದು ಗೊತ್ತಿದೆ, ಅವರು ರೀಜನಲ್ ಸೆಕ್ರೆಟರಿ ಆಗಿದ್ದಾಗ ತುಂಬಾ ಕೆಲಸವನ್ನ ಮಾಡಿದ್ದಾರೆ. ನಾನು ಇಲ್ಲಿ ಹೇಳಬೇಕಾದ್ದು, Dominic ಅವರು ತುಂಬಾ ಇದು ಮಾಡಿದ್ದಾರೆ. ಈ ಪುಸ್ತಕವನ್ನು ಬರಲಿಕ್ಕೆ ನನಗೆ ಎರಡು ಜನ ತುಂಬಾ ಕಾರಣಕರ್ತರಾಗಿದ್ದಾರೆ. ಒಬ್ಬರು ನಾನು ಹೆಸರು ಬೇಸ್ ಹೆಸರಿಸ್ಬೇಕಾಗೋದು, ಆ ಅವರು ಅದನ್ನು ಸಂಕೋಚ ಪಡ್ತಾರೆ, ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಆದ್ರೂ ನನಗೆ ಹೇಳದೆ ಉಪಾಯ ಇಲ್ಲ. Doctor H S Raghavendra Rao ಅವರು. ಅವರು ನಾನೊಮ್ಮೆ ಹೀಗೆ ಮಾತಾಡ್ತಾ ಇದ್ದಾಗ ಅವರು ಪುಸ್ತಕ ಲೇಖನಗಳು ಬೇರೆ ಬೇರೆ ಕಡೆ ಹೋಗ್ತವೆ ವಿಜಯ್ ವಿಜಯಶಂಕರ್, ಅದ್ರಲ್ಲಿ ಸಂಕೋಚ ಏನಿಲ್ಲ, ಒಂದು ಕಡೆ ಇರಲಿ ಅಂತ ಹೇಳಿದ್ರು. ನಾನು ಅವ್ರ ಹತ್ರ ಹೇಳಿದೆ, ನಿಮಗೆ ಈ ಮಾತು ಅನ್ವಯಿಸೋದಿಲ್ಲ ಅಂತ. ಅವರು ಅಂದ್ರೆ ಅವರು ಅನೇಕ ಪುಸ್ತಕ ಲೇಖನಗಳನ್ನು ಒಟ್ಟು ಮಾಡಿಯೇ ಇಲ್ಲ, ಒಂದು ಹತ್ತು ಪುಸ್ತಕ ಆಗುವಷ್ಟು ಲೇಖನಗಳಿದ್ದಾವೆ, ಅವ್ರು ಮಾಡ್ಲಿಲ್ಲ. ಮತ್ತು ನನಗೂ ಮತ್ತು ರತಿ ಅವರಿಗೆ ಗೊತ್ತಿದೆ, ಒಂದು ವರ್ಷದಿಂದ ನಾವು ಅವ್ರ ಹತ್ರ ಎಷ್ಟು ಕೇಳ್ತಾ ಇದ್ದೇವೆ ಒಂದು ಪುಸ್ತಕವನ್ನು ಅಂತ. ಅವರಿಗೆ ಅದರಲ್ಲಿ ಆಸಕ್ತಿ ಇಲ್ಲ, ಆದ್ರೆ ನನ್ನ ಹತ್ರ ಹೇಳಿದರು, ನೀನೊಂದು ಪುಸ್ತಕ ಮಾಡು, ಒಳ್ಳೇದದು, ಇರ್ಲಿ ಒಂದು ಕಡೆ ಅಂತ. ಅದು ಒಂದು. ಎರಡನೇದು ಡಾಕ್ಟರ್ ರತಿ ಅವರು, ಅವರು ಒಂದು ಕಾರಣದಲ್ಲಿ ಈ ಸಲ ನಾವು ಒಂದು ವರ್ಷದಿಂದ ಹೇಳ್ತಾ ಇದ್ರು, ನಂದೇ ತಪ್ಪದು. ಆ ಈ ಸಲ ನವೆಂಬರ್ನಲ್ಲಿ ಹೇಳಿದರು, ನವೆಂಬರ್ ಹದಿನೈದರ ನಂತರ, ಸರ್ ನನಗೆ ಏನು ಗೊತ್ತಿಲ್ಲ, ಮೂವತ್ತೊಂದನೇ ತಾರೀಕಿಗೆ ಕನ್ನಡ ಸಂಘದಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗಲೇಬೇಕು, ಈ ಸಲ ಕವಿ ದಿನದಲ್ಲಿ ನಿಮ್ಮ ಪುಸ್ತಕ ಬಿಡುಗಡೆ ಆಗುತ್ತೆ, ನೀವು ಮತ್ತೆ ನಮಗೆ ವ್ಯಕ್ತಿ ಚಿತ್ರಗಳನ್ನು ಕೊಡಬೇಕು ಅಂತ. ಯಾಕಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ನನಗೆ ನಮ್ಮ ಒಂದು ನನ್ನೊಂದು ಪುಸ್ತಕ ಹಾಕಿದ್ರು, ಅದು ನಿಜಗುಣ ಅಂತ. ಇನ್ಸಿಡೆಂಟಲ್ಲಿ ಸುಮ್ಮನೆ ಹೇಳ್ತಾ ಇರೋದು, ಕನ್ನಡ ಸಂಘದ ಬರ್ತಾ ಇರುವ ಎರಡನೇ ಪುಸ್ತಕ ನಿಜಗುಣ ಪುಸ್ತಕಕ್ಕೆ ಒಂದು ಅಕಾಡೆಮಿಯ ಪ್ರಶಸ್ತಿಯು ಬಂತು ಅದಕ್ಕೆ ಆವಾಗ. ಅಂದ್ರೆ ನಾನು ತುಂಬಾ ಸಂತೋಷದಿಂದ ಇದರ ಅನೇಕ ಲೇಖನಗಳನ್ನು ಪರಿಷ್ಕಾರ ಮಾಡಿ, ನಾನು ಹತ್ತು ಹನ್ನೆರಡು ಲೇಖನಗಳನ್ನು ಪರಿಷ್ಕಾರ ಮಾಡಬೇಕಾಯ್ತು, ಅದನ್ನು ಪರಿಷ್ಕರಿಸಿ ಕೊಟ್ಟಿದ್ದೇನೆ. ಅದು ಹೇಗೆ ಬಂದಿದೆ ಅಂತ ಹೇಳೋದನ್ನ ಇವರು ಹೇಳಿದ್ದಾರೆ. ಆ ಎರಡು ಮಾತು, ಇದು ಇವತ್ತು Kavidina.
ಇದು ಬೇಂದ್ರೆಯವರ ಈ ಮಾತು ಎಲ್ರಿಗೂ ಅನುಭವ, ಮತ್ತೆ ಮಾತಾಡ್ಲಿಕ್ಕಿದ್ದಾರೆ, ಆದರೂ ನಾನು ಎರಡು ನಿಮಿಷದಲ್ಲಿ ಅದನ್ನು ಹೇಳ್ಬಿಡ್ತೇನೆ. ಬೇಂದ್ರೆಯವರದ್ದೊಂದು ರೋದನ ಅಂತ ಒಂದು ಪದ್ಯ ಇದೆ, ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಪದ್ಯ. ಅದರಲ್ಲಿ ಅವ್ರು ಹೇಳೋದೇನು ಅಂದ್ರೆ, ಮನದ ಮಗಳಾದ ನುಡಿ ಹುರುಳಿನಲ್ಲಿ ನರಳುತ್ತಿದೆ, ಮನದ ಮಗಳಾದ ನುಡಿ ಹುರುಳಿನಲ್ಲಿ ನರಳುತ್ತಿದೆ, ಹಾಡು ನೆಲೆಗಾಣದೆ ನರಳುತ್ತಿಹುದು, ನವೆಯುತ್ತಿಹುದು, ಹಾಡು ನೆಲೆಗಾಣದೆ ನವೆಯುತ್ತಿಹುದು. ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದು ಪ್ರತಿಯೊಬ್ಬ ರೈಟರ್ನ ಒಂದು ಗೋಳಿದು. ಅಂದ್ರೆ ನಮಗೆ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಅದು ವ್ಯಕ್ತಿ ಚಿತ್ರ ಬರೆಯೋದಿರ್ಬೋದು, ಕವನ ಬರಿಬೋದು, ಲೇಖನ ಬರಿಬೋದು ಇರ್ಬೋದು, ಇದು ಬರೆಯುವಂಥದ್ದು ಇರ್ಬೋದು, ಅದರಿಂದ ಎಲ್ಲದರಿಂದಲೂ ಇದೊಂದು ಗೋಳು. ಅಂದ್ರೆ ಈ ವ್ಯಕ್ತಿ ಚಿತ್ರಗಳನ್ನ ಬರೆಯುವಾಗ ನನಗೆ ಎರಡು ರೀತಿಯ ಅಂಶಗಳು ಮನಸ್ಸಿಗೆ ಬರ್ತದೆ. ಒಂದು ಅಂದ್ರೆ, ನಾವು ಆ ವ್ಯಕ್ತಿಗಳು ಬರೆದ ಪುಸ್ತಕದ ಒಳಗಿನಿಂದಲೇ ಅವರ ವ್ಯಕ್ತಿತ್ವವನ್ನು ಕಾಣಿಸೋದು, ಅವರ ಬರಹದ ಒಳಗಿನಿಂದಲೇ ಕಾಣಿಸೋದು. ಇನ್ನೊಂದು, ಅವರು ಅವರ ಒಡನಾಟದಿಂದ ಎನೆಕ್ಡೋಟಲ್ ಆಗಿ ಅವರ ಹೊರಗೆ ಯಾವ ಪುಸ್ತಕಗಳಲ್ಲಿಯೂ ಸಿಕ್ಕದೇ ಇರುವಂಥ ವಿಚಾರಗಳಿಂದ ಅವರ ವ್ಯಕ್ತಿತ್ವವನ್ನ ಕಾಣಿಸೋದು. ಇದು ಎರಡು ರೀತಿಯ ವ್ಯಕ್ತಿ ಚಿತ್ರಗಳಿದ್ದಾವೆ. ಈ ಬರಹದ ಒಳಗಿನಿಂದ ಒಬ್ಬ ವ್ಯಕ್ತಿಯನ್ನ, ಬರಹಗಾರರನ್ನ ಕಾಣಿಸೋದಿದೆ ಅಲ್ಲ, ಅದು ಓದುವವನಿಗೆ ತುಂಬಾ ಲಾಭದಾಯಕ ಅಂತ ನಾನು ಅನ್ಕೊಂಡಿದ್ದೇನೆ ಅದನ್ನ. ಆದ್ರೆ ಈ ಘಟನೆಗಳ ಮೂಲಕ ವ್ಯಕ್ತಿತ್ವವನ್ನು ಕಟ್ಟೋದಿದೆಯಲ್ಲ, ಬೇರೆ ಎಲ್ಲಿಯೂ ಬಾರದೇ ಇರೋದು, ಅದು ಓದೋದಕ್ಕೆ ಬಹಳ ರೋಚಕವಾಗಿರುತ್ತೆ. ನಾನು ಏನ್ ಪ್ರಯತ್ನ ಮಾಡಿದ್ದೇನೆ ಅಂದ್ರೆ, ಈ ಎರಡೂ ಇರಬೇಕು ಒಂದು ವ್ಯಕ್ತಿ ಚಿತ್ರದಲ್ಲಿ ಅಂತ ಹೇಳೋದನ್ನ ನಾನು ಪ್ರಶ್ನೆ ಮಾಡಿದ್ದೇನೆ. ಇದನ್ನು ಕೆಲವರು ಒಪ್ಪೋದಿಲ್ಲ. ಉದಾಹರಣೆಗೆ ನನ್ನ ಒಡನಾಟ ಸಂಗ್ರಹ ಬಂದಿದ್ದಾಗ ಆ ಚಿತ್ತಾಲ್ರು ಆ ಪುಸ್ತಕವನ್ನು ಬಹಳ ಇಷ್ಟಪಟ್ಟರು. ಅವರ ಮನೆಗೆ ಕರೆದು, ಬ್ರೇಕ್ಫಾಸ್ಟ್ಗೆ ಕರೆದು, ನಾನು ಬಾಂಬೆಯಲ್ಲಿ ಆಫೀಷಿಯಲ್ ಕೆಲಸದಲ್ಲಿದ್ದಾಗ ಒಂದು ಟಿಫಿನ್ ಎಲ್ಲ ಕೊಟ್ಟು ಅವರು ತುಂಬಾ ಹೊತ್ತು ಮಾತಾಡಿ ಹೇಳಿದ್ರು, ಇದೆಲ್ಲ ಸರಿ, ಆದ್ರೆ ವ್ಯಕ್ತಿ ಚಿತ್ರದಲ್ಲಿ ಘಟನೆಗಳಿರ್ಬೇಕು, ಪುಸ್ತಕ ಸಾಹಿತ್ಯದಿಂದ ತೆಗೆಯೋದಲ್ಲ, ಅದು ಎಲ್ಲಿ ಬೇಕು ಯಾರಿಗೆ ಬೇಕಾದ್ರೆ ಸಿಗ್ತದೆ ಅಂತ. ಇದು ಚಿತ್ತಾಲ್ರದ್ದೊಂದು ಮಾತು. ಆದ್ರಿಂದ ನಾನು ಆ ಅಕ್ಷರ ಚಿತ್ರಗಳು, ಇದು ನನ್ನ ನಾಲ್ಕನೆಯ ವ್ಯಕ್ತಿ ಚಿತ್ರಗಳ ಸಂಗ್ರಹ. ಒಡನಾಟ ಆದ ಮೇಲೆ ಅಕ್ಷರ ಚಿತ್ರಗಳು ಮತ್ತೆ ಆಪ್ತ ನೋಟ, ಇದು ನಾಲ್ಕನೇದು ಈ ಪುಸ್ತಕ. ಅಕ್ಷರ ಚಿತ್ರಗಳಲ್ಲಿ ನಾನು ಚಿತ್ತಾಲರ ಮೇಲೆ ಬರೆದಂತ ಒಂದು ಲೇಖನವನ್ನ ಸಂಪೂರ್ಣ ಘಟನೆಗಳಿಂದಲೇ ಅವರ ಮನೆಗೆ ಹೋದ ಅವರಿಗೊಂದು ಗೌರವಾರ್ಥ ಅವರಿಂದ ಒಂದೇ ಒಂದು ಅವರ ಸಾಹಿತ್ಯದಿಂದ ಕೋಟ್ ಮಾಡದೆ ಅವರ ಜೊತೆಯಲ್ಲಿದ್ದ ಘಟನೆಗಳಿಂದಲೇ ಅದನ್ನು ಬರೆದು as my respect to him. ಆ ಪುಸ್ತಕದಲ್ಲಿ Narahalli ಅವರ ಬಗೆಗೂ ಒಂದು ಲೇಖನ ಇದೆ, ನಾನು ಅವರ ಬಗ್ಗೆ ಬರೆದ ವ್ಯಕ್ತಿ ಚಿತ್ರ. ಅದರಲ್ಲಿ ನಾನು ಒಂದು ಮಾತನ್ನು ಹೇಳಿದೆ. ನಾನು ಅಂದ್ರೆ ಈಗ ಈ ಎಚ್ ಎಸ್ ಆರ್ ಮತ್ತೆ Narahalli ಹೀಗಿರೋರೆಲ್ಲ ಒಡನಾಟದಲ್ಲಿ ಮತ್ತು ಅವರನ್ನು ನಿರಂತರವಾಗಿ ಓದೋದ್ರಿಂದ, ಮೊದಲು ಕುರ್ತಕೋಟಿ ಅಥವಾ ಈ ಥರದ ದೊಡ್ಡ ದೊಡ್ಡ ಜಿ ಎಚ್ ನಾಯಕರು ಹೀಗಿರುವವರು ಎಲ್ಲರ ಕಡೆಯಿಂದ ನಾವು ನಿರಂತರವಾಗಿ ಕಲಿತಾ ಇರ್ತೇವೆ. ನಮಗೆ ಒಂದು ಕಲಿಯುವ ಮನಸ್ಸಿದ್ರೆ ಈಗ ನ Narahalli ಎಚ್ ಎಸ್ ವಿ ಇಂಥವರಿಂದೆಲ್ಲ ತುಂಬ ಕ ನಾವು ಕಲ್ತಿದ್ದೇವೆ. ಅದರಲ್ಲಿ ನಾನು ಒಂದು ಮಾತು ಬರೆದೆ, ಅದರಲ್ಲಿ ಅವ್ರು ಇವತ್ತು ಬಂದಿದ್ದು ನನಗೆ ಎಷ್ಟು ಸಂತೋಷ ಆಗಿದೆ ಅಂತ ಹೇಳೋದಕ್ಕೆ ಇದನ್ನು ಹೇಳ್ತೇನೆ ನಾನು. ನನಗೆ ಮತ್ತೆ Narahalli ಅವರಿಗೆ ಇರುವ ಸಂಬಂಧ ಏನು ಅಂದರೆ, ಒಂದು ಎಂ ಎ ಕ್ಲಾಸ್ನಲ್ಲಿ ಕಲಿಯುವಾಗ ಒಬ್ಬ ಒಳ್ಳೆಯ ಸೀನಿಯರ್ಗೆ ಮತ್ತು ಜೂನಿಯರ್ಗೆ ಇರುವಂಥ ಸಂಬಂಧ. ಅವ್ರು ಸೀನಿಯರ್, ಅವ್ರ ಕೈಯಿಂದ ನಾವು ನಿರಂತರವಾಗಿ ಜೂನಿಯರ್ಸ್ ಕಲಿತಾ ಇರ್ತೇವೆ. ಅವ್ರು ಅವರು ಅವರಿಗೂ ಸೀನಿಯರ್ಸಿಗೂ ಒಂದು ರೀತಿಯ ಪ್ರೀತಿ ಇರುತ್ತೆ. ಒಳ್ಳೆಯ ಸಾಹಿತ್ಯಾಸಕ್ತನಾದ ಒಬ್ಬ ಜೂನಿಯರ್ ಬಗ್ಗೆ ಅವರು ಅದನ್ನು ಹೇಳ್ತಾ ಇರ್ತಾರೆ, ಇಂಥ ಪುಸ್ತಕ ನೋಡು, ಅದು ಇದು. ಟೀಚರ್ ಎಷ್ಟು ಕಲಿಸ್ತಾರೆ ಅಷ್ಟೇ ಒಳ್ಳೆ ಸೀನಿಯರ್ ಕೂಡ ಕಲಿಸ್ತಾ ಇರ್ತಾರೆ. ಆದರೆ ಈಗ ನನಗನ್ಸುತ್ತೆ, ಇದನ್ನ ಆ ಪುಸ್ತಕ ಬಂದು ಎಂಟು ಒಂಬತ್ತು ವರ್ಷ ಆಗಿದೆ, ಆಮೇಲೆ ಈಗ ನನಗನ್ಸುತ್ತೆ ಬಹುಶಃ ಅದು ಅಷ್ಟು ಸರಿಯಾದ ಮಾತಲ್ಲ. ಯಾಕಂದ್ರೆ ಹೀಗೆ ಕಲಿಯುವಾಗ ಒಂದು ಗುರುಭಾವ ಇರುತ್ತೆ ನಮಗೆ. ಯಾಕಂದ್ರೆ ಈಗ ಎಚ್ ಎಸ್ ಆರ್ ಮತ್ತೆ Narahalli ಇಂಥವರ ಬರವಣಿಗೆಯನ್ನೆಲ್ಲ ಓದುವಾಗ ನಮಗೆ ಒಂದು ಗುರುಭಾವ ಇರುತ್ತೆ. ಅದನ್ನು ಕಲಿಯುವಾಗ ನಾವು ತುಂಬಾ ಕಲ್ತೇವು ಅಂತ ಹೇಳಿದಾಗ ಅವರ ಬಗ್ಗೆ ನಮಗೆ ಒಂದು ಅತಿಯಾದಂಥ ಒಂದು ತುಂಬಾ ವಿಶಿಷ್ಟವಾದಂತಹ ಸಾಹಿತ್ಯಕ್ಕೆ ಮತ್ತೆ ಜ್ಞಾನಕ್ಕೆ ಸಂಬಂಧಪಟ್ಟಂತ ಒಂದು ಗೌರವ ಬಂದ್ಬಿಡುತ್ತೆ. ಆ ಗೌರವವನ್ನ ಇವರೆಲ್ಲ ಈ ಈ ವಿಮರ್ಶಕರೆಲ್ಲ ಕೊಡ್ತಾರೆ. ಮತ್ತೆ ಇವರು ಕನ್ನಡಕ್ಕೆ ಈಗಲೂ ಅವರು ಬಹಳ ಆ ದೊಡ್ಡವರು. ಅಂದ್ರೆ ಸಾಹಿತ್ಯದಲ್ಲಿ ವಿಮರ್ಶೆಯ ಒಂದು ಅಂಶ ಕೆಳ ಮಟ್ಟಕ್ಕೆ ಇಳೀತಾ ಇದೆ ಅಂತ ಹೇಳುವಾಗ ಅವರು ತಮ್ಮ ವಿಮರ್ಶೆಯ ಸ್ಥೈರ್ಯದಿಂದಲೇ ಮತ್ತು ಆ ಮಾತುಗಳಿಂದಲೇ ಇವರಿಬ್ರು ಅದರನ್ನ ಎತ್ತಿ ಹಿಡಿದವರು. ಇವರಿಬ್ರು ಇವತ್ತು ಇದ್ದಾರೆ. ನನಗೆ ಅದು ಆ ತುಂಬಾ ಸಂತೋಷದ ವಿಷಯ. ಅದಕ್ಕೋಸ್ಕರ ನಾನು ಅವರು ಬಂದದಕ್ಕೆ ಅವ್ರಿಗೆ ಬಹಳ ಆ ಕೃತಜ್ಞತೆಯನ್ನ ಆ, ಹೇಳ್ತೇನೆ. ಎಚ್ ಎಸ್ ಆರ್ ಕನ್ನಡ ಸಂಘ ಪ್ರಾರಂಭ ಆದಂದಿನಿಂದ ಇರುವವರು ಅವರು. ಇಲ್ಲಿ ಯಾವಾಗ Narahalli ಅವರ ಕ್ರೈಸ್ತ ಕಾವ್ಯಾಂಜಲಿ ಬಂತ್ ಕ್ರಿಸ್ತ ಕ್ರಿಸ್ತಾಂಜಲಿ ಬಂತಲ್ಲ ಪುಸ್ತಕ, ಆವಾಗಲೇ ಎಚ್ ಎಸ್ ಆರ್ ಇದ್ರು ಇಲ್ಲಿ. ಹಾಗೆ ಅದು ಅಷ್ಟು ಹಳೆಯ ಒಂದು ಸಂಬಂಧ, ಐವತ್ತು ವರ್ಷಕ್ಕಿಂತ ಹೆಚ್ಚಿನ ಸಂಬಂಧ ಅವರಿದ್ದಾರೆ. Dominic ಅವರನ್ನ ನನಗೆ ತೀರ ಹತ್ತಿರದ ಪರಿಚಯ ಇದ್ದು ಇತ್ತೀಚೆಗೆ. ಆದ್ರೆ ಆ ಕ್ರೈಸ್ತ ಕಾಲೇಜಿನ ನಂತರದಲ್ಲಿ ಅವರಿಗೆ ಗೊತ್ತಿಲ್ಲದೆ ನನಗೆ ಅವರನ್ನು ಗೊತ್ತಿತ್ತು. ಯಾಕೆಂದ್ರೆ ನಾನು ಕೆಲವು ಒಂದೆರಡು ಮೂರು ಎರಡು ಕಡೆ ವಿಸಿಟಿಂಗ್ ಪ್ರೊಫೆಸರ್ ಅಂತ ಕನ್ನಡ ಪಾಠ ಮಾಡ್ತಾ ಇದ್ದೆ ಶನಿವಾರಗಳಲ್ಲಿ ಹೋಗಿ, ನಾನು ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಾಗ. ಆ ಸಿಲೆಬಸ್ ನನ್ನ ಮಾಡೋದು ಒಂದು ಒಂದು it was one of them was deemed university. ಆ ಸಿಲೆಬಸ್ ಕಮಿಟಿಯಲ್ಲಿ Dominic ಅವರಿದ್ದರು. ಆವಾಗ ಕನ್ನಡ ಡಿಪಾರ್ಟ್ಮೆಂಟ್ನಲ್ಲಿ ಆ ಒಂದು ಮಾತು ಬರ್ತಿತ್ತು, Dominic ಇದ್ದಾರೆ ಒಂದು ಸ್ವಲ್ಪ ಸರಿ ಮಾಡಿಯಪ್ಪ ಎಂಥದಂತೇಳಿ, ಅದು ಕ್ವಶನ್ ಬರಬಾರ್ದು ಅಂತ. ಯಾಕಂದ್ರೆ ಈ Dominic ಅವರು ಬಂದ್ರೆ ಕ್ವಶನ್ ಕೇಳ್ತಾರೆ ಮತ್ತು ಅದು ಸರಿಯಾಗಿ ಇರಬೇಕು ಅಂತ ಹೇಳೋದು ಅಲ್ಲಿ ಆ ಸಿಲೆಬಸ್ ಮಾಡುವ. ನಾನು ಅಲ್ಲಿ ಟೀಚ್ ಮಾಡ್ತಾ ಇದ್ದದ್ರಿಂದ ಶನಿವಾರ ಒಂದು ಎರಡು ಗಂಟೆ ವಾರದಲ್ಲಿ ನಾನು ಆ ಮೀಟಿಂಗಿಗೆ ಆ ಸಿಲೆಬಸ್ ಆ ಡೀಮ್ಡ್ ಯೂನಿವರ್ಸಿಟಿಗೆ ಮಾಡುವಾಗ ನನ್ನನ್ನು ಕೂಗ್ತಾ ಇದ್ರು. ನಾನು ಹೋಗುವಾಗ ಅಲ್ಲಿ ಎಲ್ಲ ಆ ಪ್ರೊಫೆಸರ್ಗಳು ಮತ್ತು ಕನ್ನಡ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾ ಇದ್ದದ ಹಾಗೆ, ಡೊಮಿನಿಕ್ನವ್ರು ಇದ್ದ Dominic ಇದ್ದಾರೆ, ಅವ್ರು ಬಂದ್ರೆ ಪ್ರಶ್ನೆ ಕೇಳ್ತಾರೆ, ನಾವು ಅದೊಂದು ಪ್ರಶ್ನೆ ಕೇಳಿದಾಗ ಒಂದು ಮಾಡ್ಬೇಕು ಅಂತ. ಹಾಗೆ ಆ ಮೂಲಕ ಅದು ಯಾವ ವೈಬ್ರೇಷನ್ ಅಂತ ಗೊತ್ತಿಲ್ಲ, ನೆಗೆಟಿವ್ ಪಾಸಿಟಿವ್, ಆ ವೈಬ್ರೇಷನ್ ಮೂಲಕ ನಮಗೆ ನೀವೊಬ್ರು ಸ್ಟ್ರಿಕ್ಟ್ ಮೇಷ್ಟ್ರು ಅಂತ ಹೇಳೋದು ಮತ್ತು ಸಿಲೆಬಸ್ನಲ್ಲೆಲ್ಲ ಬಹಳ ಸ್ಟ್ರಿಕ್ಟ್ ಆಗಿದ್ದೀರಿ ಅಂತ ಗೊತ್ತಿತ್ತು. ಆದ್ರೆ ಇಷ್ಟು ಹ್ಮ್ ಇಷ್ಟು ಮಾತಾಡುವ ಸಲಿಗೆ ಇರಲಿಲ್ಲ. ಇದು ನಾನು ಕೇವಲ ಕೃತಜ್ಞತೆ ಹೇಳುವಂತ ಅಂಶ. ಇವತ್ತು ಬೆಳಿಗ್ಗೆಯಿಂದ ಕ ಕನ್ನಡ ಸಂಘದವರು ಕರೆದು ನನ್ನನ್ನು ಮತ್ತು ವಿದ್ಯಾರಶ್ಮಿ ಅವರನ್ನ ಇಲ್ಲಿ ಬಂದಂತ ಪ್ರಶಸ್ತಿ ಪಡೆದಂಥವರಿಗೆ ಕೆಲವು ಸಾಹಿತ್ಯದ ಡಿಸ್ಕಷನ್ ಅನ್ನು ಅವರ ಜೊತೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇದಕ್ಕೂ ಕೂಡ ನಾನು ಕೃತಜ್ಞತೆ ಹೇಳ್ತೇನೆ. ಮತ್ತು ಈ ಪುಸ್ತಕವನ್ನ ಇಷ್ಟು ಸೊಗಸಾಗಿ ಆ ತಂದಿದ್ದಕ್ಕೆ ಅವರ ಅನೇಕ ಕೆಲಸಗಳ ನಡುವೆ ರತಿ ಮೇಡಮ್ ಅವರು ಇದನ್ನು ಓದಿದ್ದಾರೆ ಮತ್ತು ಅವರ ಡಿಪಾರ್ಟ್ಮೆಂಟ್ ಎಲ್ಲರೂ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ನಾನು ನಿಜಕ್ಕೂ ಆ, ಕೃತಜ್ಞನಾಗಿದ್ದೇನೆ. ಮತ್ತು ತೀರಾ ಕಳೆದ ಒಂದು ತಿಂಗಳು ಈ ತರ ಒಂದು ಅದಾಗ್ಲೇಬೇಕು ಅಂತ ಹೇಳಿ ಒಂದು ತಿಂಗಳಷ್ಟು ನನ್ನ ಹತ್ರ ಕೆಲಸ ಮಾಡಿದ್ದ ಮಾಡಿಸಿದ್ದಕ್ಕೂ ಕೃತಜ್ಞ ಕೃತಜ್ಞನಾಗಿದ್ದೇನೆ. ಯಾಕಂದ್ರೆ ಹಾಗೆ ಯಾರೋ ಹೇಳದೇ ಇದ್ರೆ ಕೆಲವು ಸಲ ಕೆಲಸವೇ ಆಗೋದಿಲ್ಲ ಸರ್, ಅದು ಸುಮ್ಮನೆ ಬಿದ್ದುಕೊಂಡಿರುತ್ತೆ. ನಾವು ಇನ್ಯಾವುದೋ ಓದ್ತಾ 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 ಇರ್ತೇವೆ, ಆ ಪುಸ್ತಕವೇ ಆಗ ಆಗ ಹೋಗೋದಿಲ್ಲ, ಹಾಗಾಗುತ್ತೆ ಅದು. ಆ ಮತ್ತು ಇಲ್ಲಿಯ ಕೆಲವು ಇವತ್ತಿನ ಕ್ಲಾಸಿನ ಒಂದು ತಯಾರಿ ಮಾಡ್ಲಿಕ್ಕೋಸ್ಕರ ನಾನು ಸುಮಾರು ಎಂಬತ್ತಾರು ಎಂಬತ್ತೆಂಟು ಪುಟ ಇವರ ಹೊಸ ಅನುವಾದವನ್ನು ಎಚ್ ಎಸ್ ಆರ್ ಅನ್ನು ಓದಿ ಅಲ್ಲಿಗೆ ನಿಲ್ಲಿಸಿದ್ದೇನೆ. ಇದಾದ್ಮೇಲೆ ಅದನ್ನ ಮುಂದುವರಿಸಬೇಕಾಗಿದೆ, ಯಾಕಂದ್ರೆ ಈ ಕ್ಲಾಸ್ಗೆ ತಯಾರಿ ಮಾಡಬೇಕಾಗಿತ್ತು. ಈ ಎಲ್ಲ ಕಾರಣದಿಂದ ನಾನು ನನಗೆ ಇಲ್ಲಿ ಬಂದಂತ ಆ ದಕ್ಷಿಣಮೂರ್ತಿ ಇರ್ಬೋದು, ರಾಮ ರಾಮಂತಳ್ಳಿ ಅವರು ಇರ್ಬೋದು, ಅಥವಾ ರಮೇಶ್ ಇರ್ಬೋದು, ಮಾಲಿಂಗೇಶ್ವರ ಎಲ್ಲ ಮತ್ತು ಪ್ರತಾಪ್, ಈ ಥರದ ಎಲ್ಲ ಸ್ನೇಹಿತರಿಗೆ ನಾನು ಹೇಳಿ ಕೃತಜ್ಞತೆಯನ್ನು ಹೇಳಿ, ಆ ಮುಖ್ಯವಾಗಿ ಡಾಕ್ಟರ್ Narahalli ಅವರಿಗೆ ಮತ್ತು ಡಾಕ್ಟರ್ Dominic ಅವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.